channapatna ದ ವಾರ್ಡ್ ಒಂದು, ಎರಡು, ಮೂರು, ಐದು ಮತ್ತು ಎಂಟನೇ ವಾರ್ಡ್ಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ CPYogeshwar ಚಾಲನೆ ನೀಡಿ ಮಾತನಾಡಿ, ಪಟ್ಟಣದ ಮೂವತ್ತೊಂದು ವಾರ್ಡ್ಗಳ ಅಭಿವೃದ್ಧಿಗೆ ಪ್ರತಿ ವಾರ್ಡಿಗೆ ಒಂದು ಕೋಟಿ ನಲವತ್ತೇಳು ಲಕ್ಷ ಅನುದಾನ ಬಿಡುಗಡೆ ಮಾಡಿ ಅಭಿವೃದ್ಧಿಗೆ ಮುನ್ನುಡಿ ಬರೆಯುತ್ತಿದ್ದೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್, ಸದಸ್ಯರಾದ ಕಂಟಿ, ನಾಗೇಶ್, ಪ್ಲೇವುಡ್ ಬಾಬು, ರೇವಣ್ಣ, ಸ್ಥಾಯಿ ಸಮಿತಿ ಸದಸ್ಯ ತಿಮ್ಮರಾಜು, ಕಾಂಗ್ರೆಸ್ ಮುಖಂಡರಾದ ಚೇತನ್ ಕೀಕರ್, ವಿವೇಕ್, ಕಬಡ್ಡಿ ಕುಮಾರ್, ಶಾನ್ಭೋಗ್ನಳ್ಳಿ ಪ್ರದೀಪ್, ವೆಂಕಟೇಶ್ ಶೇಟು, ನಗರಸಭೆ ಪೌರಾಯುಕ್ತ ಮಹೇಂದ್ರ ಹಾಗೂ ಇನ್ನೂ ಹಲವಾರು ಮುಖಂಡರು ಹಾಜರಿದ್ದರು.
ಮೂವತ್ತೊಂದು ಬಡಾವಣೆಗಳಿಗೆ ಎಸ್ ಎಫ್ ಸಿ ಅನುದಾನ ವಿಶೇಷ ವಿಶೇಷವಾಗಿ ಪ್ರತಿ ಬಡಾವಣೆಗೆ ಒಂದು ಕೋಟಿ ನಲವತ್ತೆರಡು ಲಕ್ಷ ಥರ ಹಂಚಿಕೆ ಮಾಡಿ ಇವತ್ತು ಕಾಮಗಾರಿಗಳನ್ನು ಪ್ರಾರಂಭ ಮಾಡಿದ್ದೀವಿ. ಮೂವತ್ತೊಂದು ಕೋಟಿ ಮೂವತ್ತೊಂದು ಬಡಾವಣೆಗಳಿಗೆ ಮತ್ತು
ಹದಿನಾರು ಲಕ್ಷ ಪ್ಲಸ್ ನಾ ಮೂವತ್ತೊಂದು ಲಕ್ಷ,
ನಗರಸಭೆಯಿಂದ ಹದಿನಾರು ಲಕ್ಷ ಪ್ಲಸ್ ಮೂವತ್ತೊಂದು ಲಕ್ಷ, ಒಟ್ಟು ಒಂದು ಕೋಟಿ ನಲವತ್ತೆರಡು ಲಕ್ಷ ನಲವತ್ತೇಳು ಲಕ್ಷ ಪ್ರತಿ ವಾರ್ಡ್ಗೆ ಹಂಚಿಕೆ ಮಾಡಿ ಇವತ್ತು ಬಹುತೇಕ ಎಲ್ಲ ಟೆಂಡ್ರಾಗಿ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ.
ನಲವತ್ತ ಏಳು ಲಕ್ಷ ವಾರ್ಡ್ಗೆ.
ಈ ಒಂದನೇ ವಾರ್ಡು, ಎರಡನೇ ವಾರ್ಡು, ಮೂರನೇ ವಾರ್ಡು, ಐದು ಮತ್ತು ಎಂಟನೇ ವಾರ್ಡು ಇವತ್ತು ಪ್ರಾರಂಭ ಮಾಡ್ತೀವಿ.
ಐದು ಎಂಟು.
ಇಲ್ಲಿ ಸಮಸ್ಯೆ ಅಂತ ಅಂದರೆ ಒಂದರಿಂದ ಎಂಟನೇ ವಾರ್ಡ್ ತನಕ ಕುಡಿಯೋ ನೀರಿನ ಪೈಪ್ಗಳನ್ನು ಬದಲಾವಣೆ ಮಾಡ್ತಾ ಇರೋದ್ರಿಂದ ಮತ್ತು ಗ್ಯಾಸ್ ಲೈನು ಕೂಡ ಆಗ್ತಾ ಇರೋದ್ರಿಂದ ಡಾಂಬರೀಕರಣ ಮಾಡೋಕ್ಕೆ ಸ್ವಲ್ಪ ಅಡಚಣೆ ಆಗ್ತದೆ. ಅದನ್ನು ಸರಿಪಡಿಸ್ಕೊಂಡು ಈಗ ಡಾಂಬರೀಕರಣ ಮಾಡ್ತೀವಿ. ಅದಲ್ಲದೆ ಬಹುಶಃ ಇನ್ನೊಂದು ಆರು ತಿಂಗಳಲ್ಲಿ ಯು ಜಿ ಡಿ ಕೆಲಸ ಪ್ರಾರಂಭ ಆಗುತ್ತೆ. ಆದರೆ ನಗರದಲ್ಲಿ ಭಾಳಷ್ಟು ಧೂಳು ತುಂಬಿಕೊಂಡು ರಸ್ತೆಗಳು ಹಾಳಾಗಿರೋದ್ರಿಂದ ಈಗ ಸದ್ಯಕ್ಕೆ ಡಾಂಬರೀಕರಣ ಮತ್ತು ಮೋರಿ ಚರಂಡಿ ಕಾಮಗಾರಿಗಳನ್ನು ಕೈಗೊಳ್ತೀವಿ. ತ್ವರಿತಗತಿಯಲ್ಲಿ ಎಲ್ಲ ಮೂವತ್ತೊಂದು ವಾರ್ಡ್ಗಳಲ್ಲೂ ಕೂಡ ಈ ಒಂದು ಕಾರ್ಯವನ್ನು ಮಾಡಿ ಮುಗಿಸ್ತೀವಿ.
ಸರ್, ಈ ಕಾಮಗಾರಿಯಿಂದ ಮುಂದೆ ಯು ಜಿ ಡಿ ಕಾಮಗಾರಿಗೆ ತೊಂದರೆ ಆಗಲ್ಲ?
ತೊಂದರೆ ಏನಾಗಲ್ಲ. ಈಗ ಯು ಜಿ ಡಿ ಆಗೋದಕ್ಕೆ ಇದು ಸೌದೋಗಿರ್ತದೆ ಭಾಳಷ್ಟು ಕಾಮಗಾರಿಗಳು.
ಹಂಗಾರೆ ಇನ್ನೂ ಲೇಟ್ ಆಯ್ತದೆ ಸರ್ ಹಂಗಾರೆ U G D.
U G D ಇಲ್ಲ, ಯು ಜಿ ಡಿ ಎಲ್ಲ ಸ್ಯಾಂಕ್ಷನ್ ಆಗದೆ ಟೆಂಡರ್ ಆಗಬೇಕು, ಪ್ರೊಸೀಜರ್ ಇದೆ, ಅದೆಲ್ಲ ಒಟ್ಟಲ್ಲಿ ಅದು ಆಗ್ತದೆ. ಅದಾಗೋದಕ್ಕೆ ಇದೆಲ್ಲ ಮಾಡೋಣ ಅಂತ ಭಾಳಷ್ಟು ಜನ
ಇಲ್ಲ, ಸರ್ಕಾರದ ಹಣ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ, ಅದೇನಿಲ್ಲ, ಅದಕ್ಕಾಲೇ ಟೆಂಡರ್ ಆಗಿ ಅದಕ್ಕೆ ಯು ಜಿ ಡಿಗೆಲ್ಲ ಯು ಜಿ ಡಿಗೆ ತೊಂದರೆ ಇದೆ. ಎಸ್ ಟಿ ಪಿ ಲ್ಯಾಂಡ್ಗೆ ಒಂದು ಏಳೆಂಟು ಕೋಟಿ ಇಶ್ಯೂ ಇತ್ತು, ಅದನ್ನು ನಗರಸಭೆಯವರು ಭರಿಸ್ತಾ ಇದ್ದಾರೆ. ಈಗ ನಗರಸಭೆಯಲ್ಲೇ ಕಟ್ತಾ ಇದ್ದೀವಿ. ಲ್ಯಾಂಡ್ ಎಕ್ವಿಸೇಷನ್ಗೆ ಸ್ವಲ್ಪ ಹಣದ ತೊಂದರೆ ಇತ್ತು, ಬಟ್ ಈಗ ಯು ಜಿ ಡಿಗೆ ಹಣದ ತೊಂದರೆ ಇಲ್ಲ. ಅವರು ಲ್ಯಾಂಡ್ ಎಕ್ವಿ ಅಕ್ವೈರ್ ಮಾಡ್ದೇ ನಾವು ಈ ಒಂದು ಕಾಮಗಾರಿನ ಕೈಗೊಳ್ಳೋಕ್ಕಾಗಲ್ಲ, ಟೆಂಡರ್ ಕರೀದಿಲ್ಲ ಅವರು. ಅದಕ್ಕೆ ಲ್ಯಾಂಡ್ ಎಕ್ವಿಸೇಷನ್ ಮಾಡಿಸ್ತಾ ಇದ್ದೀವಿ. ಲ್ಯಾಂಡ್ ಎಕ್ವಿಸೇಷನ್ ಆದಮೇಲೆ ಯು ಜಿ ಡಿ ಕೆಲಸ ಪ್ರಾರಂಭ ಆಗುತ್ತೆ. ಸದ್ಯಕ್ಕೆ ಈಗ ಪ್ರತಿ ವಾರ್ಡ್ಗೂ ಕೂಡ ಭಾಳ ಅಧ್ವಾನ ಆಗಿತ್ತು, ರಸ್ತೆಗಳು ಹಾಳಾಗಿತ್ತು, ಈ ಡಾಂಬರೀಕರಣ ಮಾಡ್ತಾಯಿದ್ದೀವಿ.